ಹಲೋ ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಇತ್ತೀಚೆಗೆ ಕೇಕ್ ಶೋಗೆ ಹೋಗಿದ್ವಿ. ಅಲ್ಲಿ ತುಂಬಾ ಫುಡ್ಗಳ ಸ್ಯಾಂಪಲ್ ಎಲ್ಲ ಕೊಟ್ಟು ನಮಗೆ ಇಷ್ಟ ಆದರೆ ಅದನ್ನು ನಾವು ತಗೋಬೋದಿತ್ತು. ಸೊ ಹಾಗೆ ಅಲ್ಲಿ ಒಂದು ಟೀ ಪೌಡರ್ನ ಸೇಲ್ ಮಾಡ್ತಾಯಿದ್ರು. ಸೊ ನಾನಂತೂ ಈ ಬ್ರ್ಯಾಂಡ್ನ ಫಸ್ಟ್ ಟೈಮ್ ನೋಡಿದ್ದು, ಅಂದರೆ ಕೇಳಿದ್ದು ಆ ಹೆಸರನ್ನ ಕೂಡ. ಬಟ್ ನನ್ನ ಹಸ್ಬೆಂಡು ನಾನು ಕೇ ಅವ್ರು ಕೇಳಿದ್ದಾರೆ ಅಂತ ಹೇಳ್ತಾಯಿದ್ರು, ಬಟ್ ನನಗಂತೂ ಗೊತ್ತಿಲ್ಲ. ಆ ಟೀನ ಸ್ಯಾಂಪಲ್ ಕುಡಿದಾಗ ನಂಗೆ ತುಂಬಾ ಇಷ್ಟ ಆಗಿತ್ತು. ಆದರೂ ಅವ್ರ ಹತ್ರ ಹೇಳಿದ್ದೆ, ನೀವು ಮಾಡಿದಾಗ ಈ ರೀತಿ ಇರುತ್ತೆ, ನಾವು ಮನೆಗೆ ಹೋಗಿ ಟ್ರೈ ಮಾಡಿದಾಗ ಇರಲಿಕ್ಕಿಲ್ಲ ಅಂತ. ಬಟ್ ಹಾಗೆ ಅದರ ಹೆಸರು ಕೂಡ ಹಾಗೆ ವಾಗ್ ಬಕ್ರಿ ಅಂತ ಇತ್ತು. ನಾ ಮನೆಗೆ ಬಂದಮೇಲೆ ಆ ಹೆಸರನ್ನ ಓದಿದ್ದು. ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ನಾವು ಮ್ಯಾ ಆಗಿಬಿಟ್ವೋ ಏನು ಅಂತ, ಅಂದರೆ ಬಕ್ರ ಬಕ್ರಿ ಥರನೇ ಆಗಿಬಿಟ್ವೋ ಏನು ಅಂತ ಹೇಳ್ತಾ ಇದ್ದೆ. ಆ್ಯಂಡ್ ಟ್ರಸ್ಟ್ ಮೀ, ಮನೆಗೆ ಬಂದಮೇಲೆ ಇದನ್ನು ಟ್ರೈ ಮಾಡಿದೆ, ನಿಜವಾಗ್ಲೂ ನಂಗೆ ಇಷ್ಟ ಆಯಿತು. ಸೇಮ್ ಹೇಗೆ ಅಂದರೆ ಒಂಥರ ಟೀ ಕುಡಿದಾಗ ನಮಗೆ ಒಂದು ರಿಲ್ಯಾಕ್ಸ್ ಫೀಲ್ ಆಗಬೇಕು, ಮೂಡ್ ಚೇಂಜ್ ಆಗಬೇಕು, ರಿಫ್ರೆಶ್ ಅಂತ ಅನಿಸ್ಬೇಕು, ಅದೆಲ್ಲ ಆಯಿತು ಈ ಟೀ ಕುಡಿದಾಗ ನನಗೆ. ಸೊ ಹಾಗಾಗಿ ಇದನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಬ್ರ್ಯಾಂಡ್ ಸಿಕ್ಕಿದರೆ ಖಂಡಿತ ಟ್ರೈ ಮಾಡಿ. ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ನಾನು ಬೇರೆ ಎಲ್ಲ ಈ ರೀತಿ ಅಂದರೆ ಕ್ಲೋ ಎಲ್ಲನೂ ಹಾಕಿ ಒಂದು ಟೀ ಪೌಡ್ರ್ ರೆಡಿ ಮಾಡಿರ್ತಾರಲ್ಲ, ಅಂಥದ್ದನ್ನು ಟ್ರೈ ಮಾಡಿದ್ದೀನಿ ಬೇರೆ ಬ್ರ್ಯಾಂಡಲ್ಲಿ. ಇಷ್ಟೊಂದು ಚೆನ್ನಾಗಿ ಅಂತ ಅನಿಸಿಲ್ಲ ನನಗೆ. ಹಾಗಾಗಿ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಸಿಕ್ಕಿದ್ರೆ ಟ್ರೈ ಮಾಡಿ. ಹಾಗೆ ನಾನು ಜಾಸ್ತಿ ಕುದಿಸಿ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಇರಲಿ ಅಂತೆಲ್ಲ ಮಾಡ್ತಾಯಿದ್ದೆ. ಆ ರೀತಿಯೇ ನನಗೆ ಸಿಗಬೇಕು, ಅವರು ಸ್ಯಾಂಪಲ್ ಕೊಟ್ಟ ರೀತಿಯೇ ಟೇಸ್ಟ್ ಸಿಗಬೇಕು ಅಂತ ಮಾಡ್ತಾಯಿದ್ದೆ. ಲೈಕ್ ಹಾಗೇ ಇತ್ತು, ತುಂಬಾ ಚೆನ್ನಾಗಿ ಅನ್ನಿಸ್ತು. ನೋಡಿ, ಸಿಕ್ಕಿದರೆ ಈ ಒಂದು ಬ್ರ್ಯಾಂಡ್ನ ಟ್ರೈ ಮಾಡಿ ನೀವು ಕೂಡ.
Hello, welcome back to my YouTube channel. ಇವತ್ತು ಏನು ಗೊತ್ತಾ, ನಾನೊಂದು ಸ್ಯಾರಿ ತರಿಸಿದ್ದೆ ಚಿಕ್ಕಪೇಟೆಯಿಂದ. ಆ್ಯಂಡ್ ಚಿಕ್ಕಪೇಟೆಯಲ್ಲಿ ಇವಾಗ ತುಂಬ ಶಾಪ್ಗಳಲ್ಲಿ ಏನು ಕ್ರಿಸ್ಮಸ್ ಮತ್ತು ಸಂಕ್ರಾಂತಿಗೆ ಆಫರ್ ಹೋಗ್ತಾ ಇದೆ. ಕೆಲವು ಶಾಪಲ್ಲಿ ಈ ಮಂತ್ ಎಂಡ್ ತನಕ ಆಫರ್ ಇದೆ ಅಂತ. ಸೊ ನಾನು ಇವಾಗ ನಾವು ಪೇಜಲ್ಲಿ ಅಥವಾ ಆನ್ಲೈನ್ ಶಾಪಿಂಗ್ ಹಾಗೆಲ್ಲ ನಾನು ಮಾಡಿದ್ದೀನಿ ಸ್ಯಾರಿನ. ಇದು ಬಂದುಬಿಟ್ಟು ಆ ಶಾಪಿಂದನೇ ನಾನು ಡೈರೆಕ್ಟಾಗಿ ತರಿಸ್ಕೊಂಡಿರುವಂಥದ್ದು. ಶ್ರೀ ಗಣೇಶ್ ಸಿಲ್ಕ್ ಸ್ಯಾರೀಸ್ ಅಂತ ಅನ್ಕೋತೀನಿ. ಅದರ ಕರೆಕ್ಟ್ ನೇಮ್ ಮರ್ತೋಯ್ತು ನನಗೆ. ಹೌದು, ಸೊ ಚಿಕ್ಕಪೇಟೆಯಿಂದ. ಸೊ ಸ್ಯಾರಿನ ತೋರಿಸ್ತೀನಿ ನಿಮಗೆ ನಾನು. ಆ್ಯಕ್ಚುಲಿ ಇವಾಗ ಓಪನ್ ಮಾಡಿ ಎಲ್ಲಾನು ಏನು ಮಾಡಿದ್ದೀನಿ, ಫೋಲ್ಡಿಂಗ್ ಗೊತ್ತಾಗ್ತಾ ಇಲ್ಲ, ಹಾಗೆ ಹಿಂಗೆ ಮಾಡಿಬಿಟ್ಟಿದ್ದೀನಿ. ಸಮ್ ಟೈಮ್ ಫ್ರೀ ಇದ್ದಾಗ ಫೋಲ್ಡ್ ಮಾಡೋದಕ್ಕೆ ಬರುತ್ತೆ. ಇದು ಬಂದ್ಬಿಟ್ಟು ಬಾಡಿ ಆಯಿತಾ. ಆ್ಯಂಡ್ ಇನ್ನೇನಿದೆ, ಹೆಂಗಿದೆ ಓಪನ್ ಮಾಡಿ ಏನೇನೋ ಮಾಡಿದೆ ನಾನು ಇವಾಗ. ಹೀಗೆ ಸಾರಿ ಹೀಗಿದೆ ನೋಡಿ, ಈ ರೀತಿ ಕಾಪರ್ ಜರಿ ಥರ ಕಾಪರ್ ಜರಿ ಇದೆ. ಆ್ಯಂಡ್ ಬಾಟಲ್ ಗ್ರೀನ್ ಮಿಕ್ಸ್ ಆಗಿಬಿಟ್ಟಿದೆ. ಆ್ಯಂಡ್ ಬಾಡಿಯಲ್ಲಿ ಪರ್ಪಲ್ ಕಲರು. ಇದರ ಪಲ್ಲು ಬಂದು ಈ ರೀತಿ ಇದೆ, ಗ್ರ್ಯಾಂಡ್ ಆಗಿ. ಆ್ಯಂಡ್ ಹೀಗಿದೆ ಬ್ಲೌಸ್ ಈ ರೀತಿ, ಇದು ಕೈಗೆ ಬರುತ್ತೆ, ಸ್ಲೀವ್ಸ್ ಬರುತ್ತೆ. ಇದು ಬ್ಲೌಸ್ ಅಲ್ಲಿ ಈ ರೀತಿ ಬುಟ್ಟಾಸ್ ಇದೆ, ಬಾಟಲ್ ಗ್ರೀನ್ ಅಲ್ಲಿ ಕಾಂಟ್ರಾಸ್ಟ್ ಬ್ಲೌಸು. ಸೊ ಮಾತ್ರ ಫ್ರಂಟ್ ಅಲ್ಲಿ ಸ್ವಲ್ಪ ನಾವು ಹೀಗೆ ಸುತ್ಕೋತೀವಲ್ವ, ಆ ಭಾಗದಲ್ಲಿ ಒಂದು ಸ್ವಲ್ಪ ಇಷ್ಟು ಈ ರೀತಿ ಇದೆ ಬಾಡಿ ಕಲರ್. ಅದಾದ್ಮೇಲೆ ಮತ್ತೆ ಹೀಗೆ ಶುರುವಾಗುತ್ತೆ. ಇದು ಕೆಳಗಡೆ ಶೈನಿಂಗ್ ಹೋಗಿ ಆಗ್ತಾ ಇದೆ. ಆ್ಯಂಡ್ ಇದು ಮಾಡೋದಕ್ಕೂ ಕೂಡ ಅಷ್ಟೇ ನೀಟಾಗಿ ಕೂರ್ಬೋದು, ಆ ರೀತಿ ಇದೆ ಸಾರಿ. ಸಾರಿ ಹೆಸರು ಏನಪ್ಪ ಗೊತ್ತಿಲ್ಲ ಇದ್ರದ್ದು, ನನಗೆ ಮರ್ತೋಯ್ತು. ನಾನು ಇದನ್ನು ಸ್ಯಾಟರ್ಡೆ ಹೇಳಿದ್ದೆ ನನಗೆ ಕಳಿಸಿ ಅಂತ, ಅವರು ಬಂದು ನನಗೆ ಇವತ್ತು ಮಂಗಳವಾರ ನಾಳೆ ಎರಡೇ ದಿವಸದಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಹತ್ರ ತುಂಬಾ ಪಿಂಕ್ ಕಲರ್ ಸ್ಯಾರಿಗಳಿದೆ. ನಾನು ಇಲ್ಲದ ಕಲರ್ ಸರ್ಚ್ ಮಾಡ್ತಾ ಇದ್ದೆ, ಏನೋ ಗೊತ್ತಿಲ್ಲ, ಇದು ನನಗೆ ಅಟ್ರ್ಯಾಕ್ಟ್ ಆಗಿ, ಅಂದರೆ ನನ್ನ ಕಣ್ಣು ಹೇಳ್ತಾ ಇದ್ರು ಇದನ್ನೇ ತಗೋ ಇದನ್ನೇ ತಗೋ ಅಂತ. ಬಟ್ ಆಮೇಲೆ ಅಂದ್ಕೊಂಡೆ ಇತ್ತೀಚೆಗೆ ನಾನೊಂದು ಮದುವೆಗೆ ಹಿಂಗೆ ಸ್ಯಾರಿ ಉಟ್ಕೊಂಡು ಹೋಗಿದ್ದೀನಿ ಅಂತ. ಅದು ಮಾತ್ರ ಪಿಂಕಲ್ಲಿತ್ತು. ಇದು purple and bottle green and copper zari. ಇವಾಗ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಲ್ವ, ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಪ್ರಮೋಷನ್ ವಿಡಿಯೋ ಅಲ್ಲ. ಇವಾಗ ಈ ಸಾರಿ ರೇಟ್ ಎಷ್ಟು ಅಂದರೆ ಜಸ್ಟ್ ಸೆವೆನ್ ಫಿಫ್ಟಿ ನಾನು ಈ ಸಾರಿ ಕೊಟ್ಟಿರೋದು. ಬಟ್ ಅದೇ ಆಫರು ಇನ್ನು ಸ್ವಲ್ಪ ಟೈಮ್ ತನಕ ಮಾತ್ರ ನಡೀತಾ ಇದೆ. ಬಟ್ ನಂಬಲಿಕ್ಕಿಲ್ಲ, ನಾನು ಬುಕ್ ಮಾಡಾದ್ಮೇಲೆ ನಂಗೆ ಅವ್ರು ಸರಿಯಾಗಿ ಫೋಟೋನು ಕಳಿಸಿರ್ಲಿಲ್ಲ. ನಾನು ಅಂದ್ಕೊಂಡೆ ಇದು ಹೇಗೆ ಬರುತ್ತಪ್ಪ, ನಿಜವಾಗ್ಲೂ ಈ ಫ್ಲವರ್ ಸ್ಯಾರಿಗಳು ಬರುತ್ತಲ್ವಾ, ಏನಂದರೆ ಹೂವಿನ ಸ್ಯಾರಿ ಅಂತ ಹೇಳ್ತೀವಿ, ಆ ರೀತಿ ಬಂದುಬಿಟ್ರೆ ಏನು ಮಾಡೋದು ನಾನು, ಹೀಗೆ ಇದೆ ತಲೆಯಲ್ಲಿ. ನನಗೆ ಜಸ್ಟ್ ನೋಡಬೇಕಿತ್ತು ಇಷ್ಟು ಕಮ್ಮಿ ರೇಟಿಗೆ ಹೇಗೆ ಸ್ಯಾರಿ ಬರುತ್ತೆ ಅಂತ. ಚೆನ್ನಾಗಿ ಬಂದರೆ ಬೇರೆ ತಗೊಳ್ಳೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ನಿಜವಾಗ್ಲೂ ಫೋಟೋಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು. ನನಗೆ ಆ ರೀತಿ ಪ್ಲ್ಯಾನ್ ಇತ್ತು, ಸ್ವಲ್ಪ ಏನು ಕಮ್ಮಿ ರೇಟ್ ಕೊಡಬೇಕು, ಸ್ಯಾರಿ ಗ್ರ್ಯಾಂಡ್ ಇರಬೇಕು ಅಂತ. ನನಗೆ ನಿಜವಾಗ್ಲೂ ಸ್ಯಾಟಿಸ್ಫೈ ಆಗಿದ್ದೀನಿ ನಾನು. ಅಷ್ಟು ರೇಟಿಗೆ ಇಷ್ಟು ಚೆನ್ನಾಗಿರೋ ಸ್ಯಾರಿ ನಂಗೆ ಸಿಕ್ಕಿರೋದಕ್ಕೆ ನನಗೆ ತುಂಬ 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 ಖುಷಿಯಾಗಿದ್ದೀನಿ ನಾನು. ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಅಲ್ಲಿಂದ ಬೈ ಮಾಡ್ಬೋದು. ಸೊ ಈ ಮಂತ್ ಎಂಡ್ ತನಕ ಆಫರ್ಸ್ ನಡೀತಾ ಇದೆ ಅಂತ ಹೇಳಿದ್ರು. ಬಟ್ ಅದೇ ಅವರು ನಮಗೆ ಫೋಟೋಸ್ ಎಲ್ಲ ಅಷ್ಟು ಕಳಿಸಲ್ಲ. ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಇದರಲ್ಲಿ ಕಲರ್ಸ್ ಅಂತ ಎಲ್ಲ ಕೇಳಿದ್ರು ಅವ್ರು ನಮಗೆ ಕಳಿಸ್ಕೊಡ್ತಾರೆ. ಟೂ ಡೇಸ್ ತ್ರೀ ಡೇಸಲ್ಲೆಲ್ಲ ಸ್ಯಾರಿ ಬರುತ್ತೆ, ಶಿಪ್ಪಿಂಗ್ ಚಾರ್ಜ್ ಎಲ್ಲ ಇರುತ್ತೆ.
ಬಟ್ ರಿಯಲಿ ಬ್ಯೂಟಿಫುಲ್ ಸ್ಯಾರಿ, ನನಗಂತೂ ಇಷ್ಟ ಆಯಿತು. ಕಮ್ಮಿ ರೇಟಿಗೆ ಹೇಗಿದೆ ಅಂತ ಹೇಳಿ. ಸೊ ಅದಕ್ಕೆ ನಾನು ನಿಮಗೆ ಹೇಳ್ತಾ ಇರೋದು ನೋಡಿ, ಆಯಿತಾ? ಚಿಕ್ಕಪೇಟೆಯಿಂದ. ನಂಗೆ ತುಂಬ ಖುಷಿ ಆಗ್ತಾಯಿದೆ. ಯಾವಾಗ ಉಡೋದು ಅಂತ ಗೊತ್ತಿಲ್ಲ. ಬಟ್ ಇವಾಗ ಸ್ಯಾರಿ ತಂದು ಎಲ್ಲ ಓಪನ್ ಮಾಡಿ ಮಡ್ಚೋದಕ್ಕೆ ಗೊತ್ತಾಗ್ತಾ ಇಲ್ಲ, ಹಾಗೆ ರಾಶಿ ಹಾಕ್ಬಿಟ್ಟಿದ್ದೀನಿ. ಸೊ ನಂಗೆ ತುಂಬ ಖುಷಿ ಆಯಿತು, ಹಾಗಾಗಿ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಯಾರಿಗಾದ್ರೂ ಬೇಕಂದರೆ, ನಿಮ್ಗೆ ಕೂಡ ಪರ್ಚೇಸ್ ಮಾಡಬೇಕು ಅಂತ ಅಂದರೆ, ಕಮ್ಮಿ ರೇಟಲ್ಲಿ ಒಳ್ಳೆ ಗ್ರ್ಯಾಂಡ್ ಲುಕ್ ಇರೋ ಸ್ಯಾರಿ ಪರ್ಚೇಸ್ ಮಾಡಬೇಕಂದ್ರೆ ಖಂಡಿತ ಪರ್ಚೇಸ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ.